ಚಿತ್ರದುರ್ಗದ ಜಿಲ್ಲಾ ಪೊಲೀಸ್ ಇಲಾಖೆಯಲ್ಲಿ ಐದು ವರ್ಷಕ್ಕಿಂತ ಮೇಲ್ಪಟ್ಟು ಒಂದೇ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೊಲೀಸ್ ಸಿಬ್ಬಂದಿಗಳು ಹಾಗೂ ವಿಐಪಿಗಳಿಗೆ ಅಂಗರಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಅಂಗರಕ್ಷಕರನ್ನ ತಕ್ಷಣವೇ ವರ್ಗಾವಣೆ ಮಾಡಬೇಕು ಎಂದು ಆಗ್ರಹಿಸಿ ಚಿತ್ರದುರ್ಗದ ಎಸ್ಪಿ ಕಚೇರಿ ಮುಂಭಾಗದಲ್ಲಿ ಆಗಸ್ಟ್ ಎರಡು ಮಧ್ಯಾಹ್ನ ಎರಡು ಗಂಟೆಗೆ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾ ಕರುನಾಡ ವಿಜಯ ಸೇನೆಯ ಅಧ್ಯಕ್ಷರಾದ ಕೆಟಿ ಶಿವಕುಮಾರ್ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನು ನಡೆಸಲಾಯಿತು. ಇನ್ನು ರಾಜ್ಯ ಗೃಹ ಇಲಾಖೆ ಈಗಾಗಲೇ ಐದು ವರ್ಷಕ್ಕಿಂತ ಹೆಚ್ಚಿನ ಸಮಯ ಒಂದೇ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದರೆ ಅವರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು ಎಂಬ ಆದೇಶವಿದ್ದು, ಕೆಲ ಜಿಲ್ಲೆಯ ಠಾಣೆಗಳಲ್ಲಿ ಈ ಒಂದು ಹತ್ತು ವರ್ಷಕ್ಕೂ ಹೆಚ್ಚಿನ ಸಮಯ ಒಂದೇ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗಳನ್ನು ಕೂಡಲೇ ವರ್ಗಾವಣೆ ಮಾಡಬೇಕು ಎಂದು ಆಗ್ರಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಿತ್ರದುರ್ಗದ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಕುಮಾರಸ್ವಾಮಿ ಅವರಿಗೆ ಮನವಿ ಪತ್ರವನ್ನು ಕೂಡ ಸಲ್ಲಿಕೆ ಮಾಡಿದರು. ಈ ಸಂದರ್ಭದಲ್ಲಿ ಕರುನಾಡು ವಿಜಯ ಸೇನೆಯ ಹಲವು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇನ್ನೂ ತಾರತಮ್ಯದ ವರ್ಗಾವಣೆ ಅಂದರೆ ಇನ್ನೂ ಕೆಲವು ಕಡೆ ನಗರ ಪೊಲೀಸ್ ಠಾಣೆಯಲ್ಲಿ ಇರ್ಬೋದು, ಮತ್ತು ಚಳ್ಳಕೆರೆ ಪೊಲೀಸ್ ಠಾಣೆಯಲ್ಲಿ ಇರ್ಬೋದು, ರೂರಲಲ್ಲಿ ಇರ್ಬೋದು, ಎಸ್ ಪಿ ಆಫೀಸಲ್ಲಿ ಇರ್ಬೋದು, ಡಿ ಎಸ್ ಪಿ ಆಫೀಸಲ್ಲಿ ಇರ್ಬೋದು, ಸುಮಾರು ಹತ್ತಕ್ಕೂ ಹತ್ತು ವರ್ಷಕ್ಕಿಂತ ಹೆಚ್ಚು ಮೇಲ್ಪಟ್ಟು ಅಲ್ಲೇ ಓಡಿ ಹೋಗ್ತಾರೆ, ಒಂದು ದಿವಸಕ್ಕೆ ವಾಪಸ್ ಬರ್ತಾರೆ. ಅದಕ್ಕಿಂತ ಬಹಳ ಮುಖ್ಯವಾಗಿ ಎಲ್ಲರಿಗೂ ಒಂದೇ ಸಮಾನತೆಯ ಪೊಲೀಸ್ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡ್ಕೊಂಡು ಕೊಡಬೇಕು. ಈ ಪೊಲೀಸರ ಪರವಾಗಿ ಸರ್ಕಾರ ನಿಂತಿದೆ. ಎಷ್ಟೋ ಸುಧಾರಣೆಗಳು ಪೊಲೀಸ್ ಇಲಾಖೆಯ ಸುಧಾರಣೆಗಳಾಗಿದೆ. ನಾನೊಬ್ಬ ನೊಂದ ಪೊಲೀಸರ ಮಗನಾಗಿ ಮತ್ತು ವಿಜಯಸೇನೆಯ ಸಂಘಟನಾಕಾರ ಅಧ್ಯಕ್ಷನಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ಏನು ಐದು ಹತ್ತು ವರ್ಷಗಳಿಂದ ಏನು ಇಲ್ಲೇನೆ ಮತ್ತೆ ಓಡಿ ಹೋಗಿ ಮತ್ತೆ ಅಲ್ಲೇನೆ ಬಂದು ಏನು ನೌಕರಿ ಮಾಡ್ತಾರೆ. ನಮ್ಮ ಡಿವಿಷನಲ್ಲೇ ಸರ್, ಬರೀ ನಗರದಲ್ಲೇ ಮೂರು ಮೂರು ಠಾಣೆ ಮುಗಿಸ್ಕೊಂಬಂದಿದ್ದಾರೆ ಸರ್. ಈಗ ಮೊನ್ನೆ ತಾಂಡ್ರ ಪಟ್ಟಿಲೂ ಕೂಡ ಅವ್ರ ಹೆಸರಿಲ್ಲ. ದಯವಿಟ್ಟು ಎಲ್ಲರನ್ನೂ ಒಂದೇ ರೀತಿ ಖಾಕಿ ಬಟ್ಟೆ ಅಂದಮೇಲೆ ಒಂದೇ ಸರ್. ದಯವಿಟ್ಟು ಎಲ್ಲರನ್ನೂ ವರ್ಗಾವಣೆ ಮಾಡಿರಿ. ಹೆಚ್ಚಿನದಾಗಿ ಅಂಗರಕ್ಷಕರನ್ನ ದಯವಿಟ್ಟು ರಿಲೀವ್ ಮಾಡಿ, ಬೇರೆಯವ್ರಿಗೂ ಕೂಡ ಒಂದು ಅವಕಾಶ ಕೊಡಿ ಸರ್. ಅವರು ಸೆಂಟ್ರಲ್ ಡ್ಯೂಟಿ ಮಾಡಲಿ, ಅವರು ಬಂದೋಬಸ್ತ್ ಮಾಡಲಿ. ಅವ್ರು ಏನಾಗ್ಬಿಟ್ಟಿದಾರೆ ಕೋಟಿಗಟ್ಟಲೆ ತನಿಖೆ ಮಾಡಿಸ್ಬೇಕು ಸರ್. ನಾನು ಅದಕ್ಕಿಂತ ಹೆಚ್ಚಿನದಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ತನಿಖೆ ಮಾಡಲಿಕ್ಕೆ. ದಯವಿಟ್ಟು ವರ್ಗಾವಣೆ ಮಾಡಿರಿ ಅಂತೇಳಿ ತಮ್ಮಲ್ಲಿ ವಿನಂತಿ.
ಸಾಹೇಬ್ರೆ, ಒಂದ್ ಸ್ವಲ್ಪ ಈ ಕಡೆ ನೋಡಿದ್ರೆ ಚೆನ್ನಾಗಿರುತ್ತೆ.
ಓ ನೋಡಲೇ ಇಲ್ಲ. ಹ್ಞೂ.